ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Prahlad bevanur. ನಾ ಸಿದ್ಧಸಿರಿ ಗ್ರಂಥದ ಭಾಗ ಭಾಗವನ್ನಾಗಿ ನಾಡಗೌಡ ಅಮೋಘಸಿದ್ದೇಶ್ವರ ಚರಿತ್ರೆನ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಹಾಕತ್ತೀನಿ. ಕಾರಣ ಏನಂತಂದ್ರ ನನ್ನಪ್ಪನ ಚರಿತ್ರೆ, ನಾಡಗೌಡ ಅಮೋಘಸಿದ್ಧನ ಚರಿತ್ರೆ ಎಲ್ರಿಗೂ ಗೊತ್ತಾಗ್ಲಿ ಅನ್ನೋ ಒಂದು ಕಾರಣದಿಂದ. ಯಾಕಂದ್ರೆ ಈ ಕಾಲದೊಳಗ ಎಲ್ರು ಕೂಡ ಗ್ರಂಥವನ್ನ ಓದೋದಿಲ್ಲ, ಪುಸ್ತಕವನ್ನ ಓದೋದಿಲ್ಲ, ವಿಡಿಯೋ ನೋಡೋದ್ರ ಮುಖಾಂತರ ತಿಳ್ಕೊಳ್ತಾರ ಅನ್ನೋ ಕಾರಣದಿಂದ. ಸೊ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ, ನಿಮ್ ಮನೆ ಮಗ ಅಂತ ತಿಳ್ಕೊಳ್ರಿ. ಯಾಕಂದ್ರೆ ನಿಮ್ಮಷ್ಟು ನನಗೂ ಕೂಡ ಅಷ್ಟೊಂದು ತಿಳ್ಕೊಂಡ್ರಂಗಿಲ್ಲ. ಎಷ್ಟೇ ಏನೋ ಓದಿವಿ ಅಂದ್ರೆ ಒಂದ್ ಸ್ವಲ್ಪ ಆದ್ರೂ ತಪ್ಪಾಗೋದ. ನಿಮ್ಮಷ್ಟು ನಾನು ಹಿರಿಯರಷ್ಟು ನಾನು ಕಲ್ತವನಲ್ಲ ಮನುಷ್ಯ, ನಾನಿನ್ನೂ ಓದಾಕತ್ತೀನಿ. ಸೊ ಏನಾದ್ರೂ ತಪ್ಪಾದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಇದ್ರ ಹಿಂದಿನ ವಿಡಿಯೋದೊಳಗ ಅಮೋಘಸಿದ್ಧ ಹುಳ ಮುಟ್ಲಾರ್ದ ಹೂವ, ಕಪ್ಪಿ ಮುಟ್ಲಾರ್ದ ಸೀತಾಳ ತಗೊಂಡ ಬಂದ ಬರ್ತಿರ್ತಾನ. ಅವಾಗ ಸಮುದ್ರವನ್ನ ದಾಟಿ ಸಮುದ್ರಕ್ಕೆ ಆಶೀರ್ವಾದ ಮಾಡಿ ಕಲಿಯುಗದಲ್ಲಿ ನಿನ್ನ ಗಂಗೆ ಪೂಜೆ ಆಗ್ತದ ಅಂತ ಹೇಳಿ ಆಶೀರ್ವಾದ ಮಾಡಿ ಮುಂದೆ ಬಂದಾಗ ಅವಾಗ ಪಾರ್ವತಾದೇವಿ ಯಾತಾಳನ ಕಳಿಸ್ತಾಳ. ನಾಡಗೌಡ ಅಮೋಘಸಿದ್ಧನ ಪೀಡಿಸಲು ಯಾತಾಳನ ಕಳಿಸ್ತಾಳ. ಅವಾಗ ಪಾರ್ವತಿ ಯಾಜ್ಞೆಯಂತೆ ಯಾತಾಳನು ಅಮೋಘಸಿದ್ಧನ ಸೇವೆಯನ್ನ ಭಂಗ ಮಾಡಕ್ ಬರ್ತಾನ. ಬಂದು ಏನ್ ಮಾಡ್ತಾನ ಅಂದ್ರ ಅಮೋಘಸಿದ್ಧನ ಎದುರಿಗೆ ಚೇಳು ಮತ್ತು ಸರ್ಪಗಳ ಹಿಂಡನೆ ಕಳಿಸ್ಕೊಡ್ತಾನ. ಅವಾಗ ಪಾರ್ವತಾದೇವಿ ಇದ್ದ ಕೈಲಾಸದೊಳಗ ಇವನಿಂದ ಇವ ಹೆಂಗ ಪಾರಾಗ್ತಾನ ನೋಡು ಅಂತ ಹೇಳಿ ಕುಲು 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 ನಗ್ತಿರ್ತಾಳ. ಅವಾಗ ಮತ್ತು ಯಾತಾಳ ಚೇಳ ಮತ್ತು ಸರ್ಪಗಳನ್ನ, ಸರ್ಪದ ಹಿಂಡುಗಳನ್ನ ಅಮೋಘಸಿದ್ಧನ ಎದುರಿಗೆ ಕಳಿಸಿದಾಗ ನಾಡಗೌಡ ಅಮೋಘಸಿದ್ಧ ಏನ್ ಮಾಡ್ತಾನ ಅಂತ ಕೇಳಿದಾಗ, ಎಡಗಡೆ ಬಂದಿರ್ತಕ್ಕಂಥ ಚೇಳಗಳನ್ನ ಎಡಗೈ, ಬಲಗಡೆ ಬಂದಿರ್ತಕ್ಕಂಥ ಚೇಳನ ಬಲಗೈ ಉಂಗುರಗಳನ್ನ ಮಾಡಿ ಹಾಕೊಂತಾನ. ಮತ್ತ ಎದುರಿಗೆ ಬರ್ತಕ್ಕಂಥ ಚೇಳಗಳನ್ನ ಕುಂದಲದ ಹರಳಗಳನ್ನಾಗಿ ಮಾಡ್ಕೊಂತಾನ. ಮತ್ತ ಎದುರಿಗೆ ಬರ್ತಕ್ಕಂಥ ಸರ್ಪಗಳನ್ನ ನಾಗ ಬೆತ್ತಗಳನ್ನಾಗಿ ಮಾಡ್ಕೊಂಡ ಯಾವುದೇ ಭಯವಿಲ್ಲದೆ ನಿರ್ಭಯದಿಂದ ಮುಂದೆ ಸಾಕ್ತಿರ್ತಾನ. ಅವಾಗ ಯಾತಾಳ ಏನ್ ಅನ್ಕೊಂತಾನ, ನಾ ಮಾಡಿರ್ತಕ್ಕಂಥ ಕೆಲಸ ಉಪಯೋಗ ಆಗ್ಲಿಲ್ಲ ಅಂತ ಹೇಳಿ ಭಯಂಕರವಾಗಿರ್ತಕ್ಕಂಥ ರೂಪ ತೊಟ್ಟು, ಯಾವ ರೀತಿ ರೂಪದ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಕಿವಿಗಳು, ಅವನ ಜಡೆ ನೆಲಕ್ಕೆ ಎಳಿತಿರ್ತಾವು, ಚೂಪ್ ಚೂಪಾದ ಹಲ್ಲು, ದೊಡ್ಡದ ಅಗಲವಾಗಿರ್ತಕ್ಕಂಥ ದೊಡ್ಡದಾದ ರೂಪವನ್ನ ತಡ್ಕೊಂಡು ಆ ರೂಪ ನೋಡಿದ್ರೆ ಭಯ ಬೀಳ್ಬೇಕು. ಆ ರೀತಿ ರೂಪ ತಗೊಂಡು ಬಂದ ಅಮೋಘಸಿದ್ಧ ಮುಂದೆ ನಿಲ್ತಾನ. ನಾನು ನಿನ್ನ ನುಂಗ್ತೀನಿ ಅಂತ ಹೇಳಿದಾಗ ಅಮೋಘಸಿದ್ಧ ಹೇಳ್ತಾನ, ನೋಡಪ್ಪ ಗುರು ಸೇವೆಗೆ ಹೊಂಟೀನಿ, ಗುರು ಸೇವೆಗೆ ಹೊಂಟೀನಿ, ಅದನ್ನ ಗುರು ಸೇವೆಗೆ ಭಂಗ ತಂದೆ ಏನ್ ಮಾಡಾವದಿ, ಏನ್ ಗಳಸಾವದಿ ಅಂತ ನಾಡಗೌಡ ಅಮೋಘಸಿದ್ಧ ಕೇಳಿದಾಗ ಅವಾಗ ಯಾತಾಳ ಇದ್ದವನು ಒಪ್ಪಂಗಿಲ್ಲ. ಇಲ್ಲ ನಾನು ನಿನ್ನ ನುಂಗತೀನಿ ಅಂತ ಜೋರ್ಲೆ ಚಿರಿ ನುಂಗಕ್ ಹೋದಾಗ ಅಮೋಘಸಿದ್ಧ ಸಿದ್ಧಿ ಪುರುಷ ಮಾಯ ಆಗ್ತಾನ. ಮಾಯಾಗಿ ಮತ್ತ ಇನ್ನೊಂದ್ ಕಡೆ ಪ್ರಕಟ ಆಗ್ತಾನ. ಅವಾಗ ಇವನಲ್ಲಿರ್ತಕ್ಕಂಥ ಶಕ್ತಿಯನ್ನ ಕೊಂಡು ಯಾತಾಳ, ಇವನ ಅಂತ ಇಂಥ ಮನುಷ್ಯ ಅಲ್ಲ, ಸಿದ್ಧಿ ಪುರುಷ ಅದಾನ, ಮಹಾಪುರುಷ ಅದಾನ, ನಾ ನಿನ್ಗೆ ಯಾರಂತ ತಿಳ್ಕೊಳ್ಳೋದನ್ನೇ ನಿನ್ನ ಒಂದು ಪೀಡಿಸಾಕ್ ಬನ್ನಿ, ನೀನು ಗುರು ಸೇವೆಗೆ ಭಂಗ ಮಾಡಕ್ ಬನ್ನಿ, ದಯವಿಟ್ಟು ನನ್ನ ಕ್ಷಮಸು ಅಂತ ಯಾತಾಳ ಕೇಳಿದಾಗ ಅವಾಗ ನಾಡಗೌಡ ಅಮೋಘಸಿದ್ಧ ಹೇಳ್ತಾನ, ಕಲಿಯುಗದೊಳಗ ನಾನು ಮದುವೆಯಾಗಿ ಮೊದಲು ಹರಿದಿರ್ತಕ್ಕಂತ ಮಗನ ಹೆಸರು ಯಾತ ಭೂತ ಅವಧೂತ ಅಂತ ಹೇಳ್ಸಿ ಹೇಳ್ತೀನಿ ಅಂತ ಹೇಳ್ಸಿ ಆಶೀರ್ವಾದ ಮಾಡ್ತಾನ. ಅದೇ ರೀತಿ ಮುಂದೆ ಹೋಗ್ತಾನ. ಆ ಸಂದರ್ಭದೊಳಗ ಪಾರ್ವತಾದೇವಿ ಯಾತಾಳನ ಕೈಲಿ ಇವನು ಕೆಲಸ ಆಗ್ಲಿಲ್ಲ ಅಂತ ಅನ್ಕೊಂಡು ಕೈಲಾಸದಲ್ಲಿ ಇರ್ತಕ್ಕಂತ ಐರಾವತನಿಗೆ ಕಳಿಸ್ತಾಳ. ಐರಾವತನಿಗೆ ಕಳಿಸ್ತಾಳ. ಯಾವ ಕಾರಣಕ್ಕ? ಅಮೋಘಸಿದ್ಧನ ಭಕ್ತಿಯನ್ನ ಭಂಗ ಮಾಡಕ, ಸೇವೆಯನ್ನ ಭಂಗ ಮಾಡಕ ಐರಾವತನಿಗೆ ಕಳಿಸಿದಾಗ ಐರಾವತ ಬರ್ತಾನ. ಬಂದು ಅಮೋಘಸಿದ್ಧನ ರೂಪ, ಅವನ ಭಕ್ತಿ, ಅವನ ಸೇವೆ, ಅವನ್ ಬರ್ತಿರ್ತಕ್ಕಂಥ ವೇಗ, ಅವನ ಸೌಂದರ್ಯವನ್ನ ನೋಡಿ ಬೇಡಪ್ಪ ಇವ್ ಗುರು ಸೇವೆ ಕೊಂಟಿನಿ, ಗುರು ಸೇವೆಗೆ ಭಂಗ ತಂದ ನಾನೇ ಅವ್ ಪಾಪ ಕಟ್ಕೊಳ್ಳಿ ಅಂತ ಹೇಳ್ಸಿಂದ ಯಾವುದೇ ರೀತಿ ಭಂಗ ಮಾಡಂಗಿಲ್ಲ, ಅಲ್ಲಿಂದ ವಾಪಸ್ ಬರ್ತಿರ್ತಾನ. ಅವಾಗ ಅಮೋಘಸಿದ್ಧ ಹೇಳ್ತಾನ, ಕಲಿಯುಗದೊಳಗ ಕಾಲಾಂತರದ ನಂತರ ನನ್ನ ಮದುವೆ ಆಗಿ ನನ್ನ ಲಗ್ನ ಆಗಿ ಹಡೆದಿರ್ತಕ್ಕಂಥ ಎರಡನೇ ಮಗನ ಹೆಸರು ಮದ್ದಾನಿ ಬಿಳಿಯಾನ ಸಿದ್ಧವಾಗಿ ಇಡ್ತೀನಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾನ. ಇವಾಗ ಆಶೀರ್ವಾದ ಮಾಡಿ ಕಾಮಧೇನು ಕಲ್ಪವೃಕ್ಷಗಳನ್ನ ಕಾವಲು ಮಾಡಿ ಹಲವಾರು ಜನರ ಭಕ್ತರ ಪ್ರೀತಿಯನ್ನ ಗಳಿಸಿರ್ತಕ್ಕಂಥ ಭೂತಾಳ ಸಿದ್ಧನ ಕಳಿಸ್ತಾರೆ. ಎದಕ್ಕ ಅಮೋಘಸಿದ್ಧನ ಒಂದು ಭಕ್ತಿಯನ್ನ ಭಂಗ ಮಾಡೋದು. ಸಿದ್ಧ ಹೆಂಗಿರ್ತಾನ್ರಿ, ದೊಡ್ಡದಾಗಿರ್ತಕ್ಕಂಥ ಆಕಾರ, ಒಂಥರ ನೋಡಿದ್ರೆ ರಾಕ್ಷಸ ರೀತಿ ಆಕಾರ, 1.5 ಕ್ವಿಂಟಲ್ ಆದ ಟೊಣಪೆಯನ್ನ ಅವನ ಕೈಯಲ್ಲಿರೋದು. ಅದನ್ನ ತಂದ ಜೋರಾಗಿ ಅಮೋಘಸಿದ್ಧನ ಒಂದು ಬೆನ್ನಿಗೆ ತನ್ನೆಲ್ಲವನ್ನ ಶಕ್ತಿಯನ್ನ ಪ್ರವೇಶಿಸಿ ಆ ಟೊಣ್ಣೆಯಿಂದ ಒಂದ್ರ ಮೇಲೆ ಒಂದೇ, ಒಂದ್ರ ಮೇಲೆ ಒಂದ, ಒಂದ್ರ ಮೇಲೆ ಒಂದ 3 ಏಟಾನ ಬಡಿದಾನ. 3 ಏಟ ಬಡದಾಗ ಅಮೋಘಸಿದ್ಧ ಹೇಳ್ತಾನ, ಆಹಾ ದೇವ್ರ ನಿನಗ್ ಒಳ್ಳೇದ್ ಮಾಡ್ಲಪ್ಪ, ಯಾಕಂತಂದ್ರ 7 ಯುಗದೊಳಗ ಶಿವನ ಸೇವೆ ಮಾಡಿ ಪರಮೇಶ್ವರನ ಭಕ್ತಿ ಮಾಡಿ ಸೇವೆ ಮಾಡಿ ನನ್ನ ಮೈಯೆಲ್ಲ ಧನು ಆಗಿತ್ತು, 7 ಯುಗದಲ್ಲಿ ಮಾಡಿರ್ತಕ್ಕಂಥ ಭಕ್ತಿಯ ಧನು ಎಲ್ಲ ಹಾರಾಯ್ತು, ನಿನಗ ಒಳ್ಳೇದ್ ಮಾಡ್ಲಿ ಒಳ್ಳೇದಾಗ್ಲಿ ಅಂತ ಅಮೋಘಸಿದ್ಧ ಹೇಳಿದಾಗ ಅವಾಗ ಭೂತಾಳಸಿದ್ಧ ತರ, ನನ್ನ ಟೊಣಪೆ ಏಟಿಗೆ ನಿನ್ ನೆಲ ಸೇರ್ಬೇಕಿತ್ತು, ಭೂಲೋಕ ತ್ರಿಲೋಕ ಎಲ್ಲ ಕೈಲಾಸ ಗಡಗಡ ಅಂತ ನಡಗ್ಬೇಕಿತ್ತು, ಆದ್ರೆ ನೀ ಏನ್ ಹೆಂಗ್ ಹೇಳಾಕತ್ತಿಲ್ಲ ಅಂತ ಹೇಳಿ, ನೀ ಸಿದ್ಧಿ ಪುರುಷ ದೀಪ ಮಹಾಪುರುಷವದಿ, ನೀ ಸಾಮಾನ್ಯ ವ್ಯಕ್ತಿ ಅಲ್ಲ ಅಸಾಮಾನ್ಯ ವ್ಯಕ್ತಿ ಅಂತ ತಿಳ್ಕೊಂಡ ತಪ್ಪು ನನ್ ತಿಳಿಯಲ್ಲ ತಪ್ಪು ಮಾಡಿ ನೀನ್ ದಯವಿಟ್ಟು ಕ್ಷಮೆ ಇರ್ಲಿ, ನಾನು ಮಾಡಿರ್ತಕ್ಕಂಥ ತಪ್ಪಿಗೆ ಯಾವ ಶಿಕ್ಷೆ ಕೊಡ್ತಿ ಕೊಡು, ಸದಾಕಾಲ ನಾನು ನಿನ್ನ ಸೇವೆ ಮಾಡ್ತೀನಿ, ನಿನ್ನ ದಾಸನಾಗಿ ಇರ್ತೀನಿ ಅಂತ ಹೇಳ್ಸಿಂದ ಬೇಡ್ಕೋತಾನ. ಅವಾಗ ಆಯ್ತು ಒಳ್ಳೇದಾಗ್ಲಿ ಅಂತ ಹೇಳ್ಸಿಂದ ಅಮೋಘಸಿದ್ಧ ಅಲ್ಲೇ ಅವನಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಮತ್ತೆ ಗುರು ಸೇವೆಗೆ ಮುಂದೆ ಸಾಕ್ತಾನೆ. ಇದ್ರ ಮುಂದೆ ಬರ್ತಕ್ಕಂಥ ವಿಡಿಯೋ, ಇದ್ರ ಮುಂದೆ ಬರ್ತಕ್ಕಂಥ ಭಾಗವನ್ನ ನಾನು ಮುಂದಿನ ವಿಡಿಯೋದೊಳಗೆ ಹೇಳ್ತೀನಿ. ಆ ಭಾಗವನ್ನ ನೋಡಕ, ಆ ನಿಮ್ ಕಥೆಯನ್ನ ಕೇಳಕ, ಚರಿತ್ರೆಯನ್ನ ಕೇಳಕ ಇಂಟ್ರೆಸ್ಟ್ ಇತ್ತಂದ್ರ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ಅಮೋಘಸಿದ್ಧನ ಚರಿತ್ರೆಯನ್ನ ಬೆಳ್ಸೋದಕ್ಕ ನಮಗ ಸ್ವಲ್ಪ ಹೆಲ್ಪ್ ಮಾಡ್ರಿ. ಒಂದು ಸಬ್ಸ್ಕ್ರೈಬ್ ಒಂದು ಶೇರ್ ಇಂದ ನಾನು ಇನ್ನಷ್ಟು ಜಾಸ್ತಿ ಅವ್ರ ಬಗ್ಗೆ ತಿಳ್ಕೊಂಡು ವಿಡಿಯೋ ಮಾಡಿ ಹಾಕ್ತೀನಿ. ಆ ಪ್ರಭು ಶ್ರೀರಾಮ ನಾಡಗೌಡ ಮುರ್ಷಿದ ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜೈ ಶ್ರೀರಾಮ್. ನಮಸ್ಕಾರ.